ಒಂದು ಮುಕುಳಿ ಕತೆ. ಯೂಟ್ಯೂಬರ್ ಮುಕಳೆಪ್ಪ ಕತೆ ಇನ್ನ ಮುಗೀತು. ಮುಕಳೆಪ್ಪನ ಜನ ನಂಬ್ತಾರ? ನಿಜವಾಗ್ಲೂ ಲವ್ ಜಿಹಾದ್ ಆಗಿದೆನಾ? ಹಾಗಾದ್ರೆ ಹುಡ್ಗಿನ್ ಟ್ರಾಪ್ ಮಾಡಿದ್ ನಿಜಾನಾ? ಅಥವಾ ಆ ರೀತಿ ಏನಾದ್ರೂ ಮುಕಳೆಪ್ಪ ಅನ್ನೋ ಹುಡುಗ ಲವ್ ಜಿಹಾದ್ ಮಾಡಿದ್ದೇ ಆದ್ರೆ ಮುಂದೊಂದು ದಿನ ಅವನು ತಟ್ಟೆ ನೆಕ್ಕುವಂತ ಪರಿಸ್ಥಿತಿ ಬರುತ್ತೆ. ಯಾಕೆ ಅಂತಂದ್ರೆ ಅವನ ಮೇನ್ ಇನ್ಕಮ್ ಇದ್ದಿದ್ದು ಯೂಟ್ಯೂಬಲ್ಲೇ, ಅವನ್ನ ಬೆಳೆಸ್ತಾ ಇದ್ದಿದ್ದು ಕೂಡ ಇದೇ ಹಿಂದೂಗಳು. ಮುಕಳೆಪ್ಪ ಲವ್ ಜಿಹಾದ್, ಹಿಂದೂ ಹುಡುಗಿನ ಕರ್ಕೊಂಡೋಗಿ ತಲೆ ಕೆಡಿಸಿ ಮದುವೆ ಆಗಿರ್ತಕ್ಕಂಥ ಮುಕಳೆಪ್ಪ ಫೇಕ್ ಡಾಕ್ಯುಮೆಂಟ್ ತೋರಿಸಿ ರಿಜಿಸ್ಟರ್ ಮ್ಯಾರೇಜ್ ಆಗಿದಾರಂತೆ. ಈ ತಪ್ಪಿ ಇವ್ರೇನಾದ್ರೂ ನಿಜವಾಗ್ಲೂ ಪ್ರೀತಿಸಿ ಮದುವೆ ಆಗಿದ್ದೇ ಆಗಿದ್ರೆ ಲೈವ್ ಅಲ್ಲಿ ಬಂದ್ಬಿಟ್ಟು ಅದನ್ನ ತೋರಿಸ್ಬೋದಾಗಿತ್ತು. ಮೂರು ತಿಂಗಳು ಮುಚ್ಚಿಡುವಂತ ಅವಶ್ಯಕತೆ ಇತ್ತ ಅಂತ. ಇಷ್ಟು ದಿನ ಮುಕಳೆಪ್ಪ ಮದುವೆ ಆಗಿರ್ತಕ್ಕಂಥ ವಿಚಾರ ಯಾಕೆ ಬಾಯ್ ಬಿಡ್ಲೇ ಇಲ್ಲ? ಹಾ, ಹಾಗಾದ್ರೆ ಲವ್ ಜಿಹಾದ್ ಒಳ್ಳೊಳಗಡೆ ನಡೀತಾ ಇರ್ಬೋದಾ ಅಂತ ಮುಕಳೆಪ್ಪ ಅನ್ನೋ ಹುಡುಗ ಲವ್ ಜಿಹಾದ್ ಮಾಡ್ತಿದ್ದಾನೆ ಅಂತ. ಹಾಗಾದ್ರೆ ಲವ್ ಜಿಹಾದ್ ಮಾಡಿರ್ತಕ್ಕಂಥ ಈ ಮುಕಳೆಪ್ಪನ ಏನ್ ಮಾಡ್ಬೇಕು ನೀವ್ ಹೇಳಿ? ಆ ಮುಕಳೆಪ್ಪ ಮುಕಳೆಪ್ಪ ಅನ್ಕಂತಾನೆ ಒಳ್ಳೊಳಗಡೆನೆ ಮಾಡ್ಬಿಟ್ಟೆ ಅಲ್ಲ. ಇಷ್ಟು ದಿನ ಯಾವ ಹುಡುಗಿಗೆ ಅಕ್ಕ ಅಕ್ಕ ಅಂತಿದ್ನೋ ಅದೇ ಹುಡುಗಿನ ಮದುವೆ ಆಗಿದೆ ನೀವು ಮುಕಳೆಪ್ಪ. ಒಂದು ಮುಕುಳಿ ಕತೆ, ಮುಕಳೆಪ್ಪ ಕತೆ. ನನಗೆ ಮುಕಳೆಪ್ಪ ಅಂತ ಹೆಸರು ಹೇಳೋದಕ್ಕೆ ನಿಜವಾಗ್ಲೂ ನಗು ಬರುತ್ತೆ. ಆ ಒಂದು ಕಾರಣಕ್ಕೇನೆ, ಹೆಸರು ಹೇಳೋದಕ್ಕೆ ಆಗ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೇನೆ ನಾನು ಇಷ್ಟು ದಿನ ಆಲ್ಮೋಸ್ಟ್ ತ್ರೀ ಫೋರ್ ಡೇಸಿಂದ ಈ ಒಂದು ವಿಡಿಯೋ ಟ್ರೆಂಡ್ ಆಗ್ತಿದ್ರು ಕೂಡ ಮುಕಳೆಪ್ಪ ಬಗ್ಗೆ ನಾನು ವಿಡಿಯೋ ಮಾಡಿರಲಿಲ್ಲ. ಬಟ್ ಈಗ ಸಾಕಷ್ಟು ಪ್ರೆಷರ್ ಬರ್ತಾ ಇರೋದು ಮುಕಳೆಪ್ಪ ಬಗ್ಗೆ. ದಯವಿಟ್ಟು ಒಂದು ಓವರ್ ಆಲ್ ಏನೇನಾಗಿದೆ ಎಲ್ಲನೂ ಸೇರಿಸ್ಬಿಟ್ಟು ಒಂದು ವಿಡಿಯೋ ಮಾಡಿ ಅಂತ. ಸೊ ನನ್ನ ಸಬ್ಸ್ಕ್ರೈಬರ್ಸ್ ಮತ್ತು ಫಾಲೋವರ್ಸ್ಗೋಸ್ಕರ ಈ ಒಂದು ವಿಡಿಯೋ, ಒಂದು ಮುಕುಳಿ ಕತೆ. ಓಕೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಮುಕಳೆಪ್ಪ ಕನ್ನಡದ ಖ್ಯಾತ ಯೂಟ್ಯೂಬರ್. ತನ್ನ ತನ್ನದೇ ಆದಂಥ ಒಂದು ಶೈಲಿಯ ಮೂಲಕ ಎಲ್ಲ ಕನ್ನಡಿಗರನ್ನ ನಗಿಸ್ಕೊಂಡು ಬಂದಂಥ ವ್ಯಕ್ತಿ. ಉತ್ತರ ಕರ್ನಾಟಕ ಭಾಗದಲ್ಲಿ ತನ್ನದೇ ಆದಂಥ ಛಾಪು ಮೂಡಿಸಿ ಹೊಸದಾಗಿ ಒಂದು ಟ್ರೆಂಡ್ ಮೂಡಿಸಿದಂಥ ವ್ಯಕ್ತಿ. ಹಿಂಗೂ ಕೂಡ ಮಾಡ್ಬೋದು, ಈ ರೀತಿನೂ ಕೂಡ ಮಾಡಿ ಟ್ರೆಂಡ್ ಆಗ್ಬೋದು, ಈ ರೀತಿ ಕೂಡ ಮಾಡಿ ಕರ್ನಾಟಕದಲ್ಲಿ ವಾವ್ ಅನ್ಸ್ಕೋಬೋದು, ಟ್ರೆಂಡಲ್ಲಿ ಇರ್ಬೋದು, ಹೆಸರು ಮಾಡ್ಬೋದು, ಹಾಗೆ ದುಡ್ಡು ಮಾಡ್ಬೋದು, ಮನೆ ಕಟ್ಬೋದು ಅಂತ ತೋರಿಸ್ಕೊಟ್ಟಂಥ ವ್ಯಕ್ತಿ. ಅತಿ ಚಿಕ್ಕ ವಯಸ್ಸಿಗೆ, ಅಂದರೆ ಪಿ ಯು ಸಿಗಿಂತ ಮುಂಚೆನೆ ಲಕ್ಷಾಂತರ ರೂಪಾಯಿ ಕಣ್ಣಾರೆ ನೋಡಿ ಅನುಭವಿಸಿದಂಥ ವ್ಯಕ್ತಿ. ಆದರೂ ಕೂಡ ಅಹಂ ಬರಲಿಲ್ಲ, ಅಹಂಕಾರ ಬರಲಿಲ್ಲ. ನಾನು ಲಕ್ಷಾಂತರ ರೂಪಾಯಿ ದುಡಿತಾ ಇದ್ದೀನಿ ಅನ್ನೋ ಒಂದು ಆಡಂಬರದ ಜೀವನ ತೋರಿಸ್ಕೊಳ್ಳಿಲ್ಲ. ಯಾವ ಬಟ್ಟೆ ಅದೇ ಬಟ್ಟೆ, ಅದಾದ್ಮೇಲೆ ಏನು ಮಾಡಬೇಕು, ತನ್ನ ಫ್ಯಾಮಿಲಿಗೆ ಏನು ಮಾಡ್ಕೋಬೇಕು, ಮನೆ ಯಾವ ರೀತಿ ಕಟ್ಟಬೇಕು, ಜವಾಬ್ದಾರಿತ ಹುಡುಗನಾಗಿ ಯಾವ ರೀತಿ ನಡ್ಕೋಬೇಕು, ಈ ಒಂದಷ್ಟು ವಿಚಾರಗಳಿಂದ ಎಲ್ಲರ ಗಮನ ಸೆಳೆದಂಥ ವ್ಯಕ್ತಿ. ಓಕೆ, ಇವ್ರು ಮಾಡಿದಂಥ ತಪ್ಪು ಲವ್ ಜಿಹಾದ್. ಓಕೆ, ಮುಕಳೆಪ್ಪ ಲವ್ ಜಿಹಾದ್ ಮಾಡಿದಾನೆ. ಮುಕಳೆಪ್ಪ ಲವ್ ಜಿಹಾದ್ ಮಾಡಿ ಒಂದು ಹುಡುಗಿನ ಅಪಹರಿಸ್ಕೊಂಡು ಹೋಗಿದ್ದಾನೆ. ಹಾಗಾದ್ರೆ ಆ ಹುಡುಗಿ ಯಾರು? ಆ ಹುಡುಗಿನ ಇಷ್ಟಪಟ್ಟಿದ್ದಾದ್ರೂ ಏನಕ್ಕೆ? ಇದು ನಿಜವಾಗ್ಲೂ ಲವ್ ಮ್ಯಾರೇಜಾ ಅಥವಾ ಲವ್ ಜಿಹಾದ? ಬನ್ನಿ ಹಾಗಾದ್ರೆ ನೋಡೋಣ. ಮೊದಲನೇದಾಗಿ ಮುಕಳೆಪ್ಪ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ನಿಮಗೆ ಹೊಸದಾಗಿ ನಾನು ಇಂಟ್ರೊಡಕ್ಷನ್ ಕೊಡೋ ಅವಶ್ಯಕತೆ ಇಲ್ಲ, ಆದರೂ ಕೂಡ ತಿಳಿಸ್ಕೊಟ್ಟಿದ್ದೀನಿ, ಅದು ನನ್ನ ಕರ್ತವ್ಯ. ಇದು ನಡೆದಿದ್ದೇನಪ್ಪ ಅಂತಂದರೆ, ರೀಸೆಂಟಾಗಿ ಆಲ್ಮೋಸ್ಟ್ ತ್ರೀ ಮಂತ್ಸ್ ಆಗಿದೆ ಅಂತ ಇವ್ರ ಮದುವೆ ಆಗಿ. ತ್ರೀ ಮಂತ್ಸ್ ಬ್ಯಾಕ್ ಇವರು ಹೊರಗಡೆ ಇವರು ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾರೆ.
ಅದಾದ್ಮೇಲೆ ಇಲ್ಲಿ ಬಂದಿರತಕ್ಕಂಥ ಮಾತುಕತೆ ಏನಪ್ಪಾ ಅಂತಂದ್ರೆ, ಇತ್ತೀಚೆಗಷ್ಟೇ ಈ ಒಂದು ವಿಚಾರ ಬಯಲಿಗೆ ಬಂದಿದೆ. ಆ ಹುಡುಗಿ ತನ್ನ ರೀಲ್ಸ್ಗಳಲ್ಲೆಲ್ಲೂ ಕೂಡ ತಾಳಿ ಬಳಸ್ತಾ ಇಲ್ಲ, ಕಾಲುಂಗ್ರ ಬಳಸ್ತಾ ಇಲ್ಲ. ಹಾಗೆ ಇವರಿಬ್ಬರ ಮದುವೆ ಕೂಡ ಸೀಕ್ರೆಟ್ ಆಗಿ ರಿವೀಲ್ ಆಗಿದೆ. ಇದ್ರ ಬಗ್ಗೆ ಅಲ್ಲಿನ ಸ್ಥಳೀಯರು ಏನ್ ಮಾತಾಡ್ಕೋತಾ ಇದ್ದಾರೆ, ಹಾಗೆ ಇವರ ಫ್ಯಾಮಿಲಿ ಎಷ್ಟು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದಾರೆ, ಹಾಗೆ ಹಿಂದೂ ಪರ ಸಂಘಟನೆಗಳು ಇದ್ರ ಬಗ್ಗೆ ಯಾವ ರೀತಿ ದಂಗೆ ಎದ್ದಿದ್ದಾರೆ, ಇದನ್ನೆಲ್ಲ ನೀವು ನೋಡಿರ್ತೀರ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಬ್ಬ ವ್ಯಕ್ತಿ, ಕೃಷ್ಣ ಅನ್ನೋ ಒಬ್ಬ ವ್ಯಕ್ತಿ ರಿಯಾಕ್ಟ್ ಮಾಡ್ತಾರೆ, ತುಂಬಾ ವೈಲ್ಡ್ ಆಗಿ ರಿಯಾಕ್ಟ್ ಮಾಡ್ತಾರೆ. ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತಂದ್ರೆ, ಮೂಕಳೆಪ್ಪ ಲವ್ ಜಿಹಾದ್ ಮಾಡಿದ್ದಾನೆ, ಲವ್ ಜಿಹಾದ್ ಮಾಡಿ ನಮ್ಮ ಹಿಂದೂ ಹೆಣ್ಮಗಳಿಗೆ ಯಾಮಾರಿಸ್ಬಿಟ್ಟು ಕರ್ಕೊಂಡು ಹೋಗಿದ್ದಾನೆ, ಮದುವೆ ಮಾಡ್ಕೊಂಡಿದ್ದಾನೆ. ಇದಾದ್ಮೇಲೆ ನೆಕ್ಸ್ಟ್ ಅಫ್ಘಾನಿ ಅಫ್ಘಾನಿಸ್ತಾನಕ್ಕೋ ದಿಲ್ಲಿಗೋ ಎಲ್ಲೋ ಒಂದ್ ಕಡೆ ಕಳಿಸ್ಕೊಡ್ತಾನೆ. ಅದಾದ್ಮೇಲೆ ನಮ್ಮ ಹಿಂದೂ ಹೆಣ್ಮಕ್ಳಿಗೆ ಬುದ್ಧಿ ಬರುತ್ತೆ, ಹಿಂದೂ ಹೆಣ್ಮಕ್ಳಿಗೆ ಬುದ್ಧಿ ಇಲ್ಲ, ಇವರು ದಡ್ಡರಾಗ್ಬಿಟ್ಟಿದ್ದಾರೆ, ಅವ್ರು ಹೆಂಗೆ ಮರಳು ಮಾಡ್ತಾರೋ ಅದೇ ರೀತಿ ಮರಳು ಮಾಡ್ತಾರೆ, ಈ ರೀತಿ ಎಲ್ಲ ಬೈಕೊಂಡು ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಯಾವ್ದು ಸರಿ ಯಾವ್ದು ತಪ್ಪು? ಸೊ ಆ ವ್ಯಕ್ತಿ ಹೇಳೋ ಪ್ರಕಾರ ಏನಾಗಿದೆ ಅಂತಂದ್ರೆ, ಇತ್ತೀಚೆಗೆ ಅವರ ಒಂದು ರಿಜಿಸ್ಟರ್ ಮ್ಯಾರೇಜ್ ಅಂತ ಏನಾಯ್ತು, ಆ ಒಂದು ಮ್ಯಾರೇಜ್ ಫೇಕ್ ಡಾಕ್ಯುಮೆಂಟ್ಸ್ನ ಕೊಟ್ಟು ಒಂದು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡಿದ್ದಾರೆ. ಮಾಡಿಸಿದ್ ಬೇರೆಯವರೇ ಬೇರೆಯವ್ರು ಯಾರೋ ಬಂದು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಿ ಈ ಒಂದು ಮದುವೆ ಮಾಡಿಸಿದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತ ಸರಿಯಾದ ದಾಖಲೆಗಳು ಅವ್ರ ಹತ್ರ ಇರ್ಬೋದು ಅನ್ನೋದು ನನ್ನ ಅನಿಸಿಕೆ. ಯಾಕೆ ಅಂದ್ರೆ ಸುಮ್ ಸುಮ್ಮನೆ ಫೇಕ್ ಡಾಕ್ಯುಮೆಂಟ್ಸ್ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಪ್ಪಿ ತಪ್ಪಿ ಹೇಳಿದ್ರೆ ಅದು ಅವ್ರ ಮೇಲೆ ಕೇಸ್ ಆಗುತ್ತೆ. ಸೊ ಅವ್ರು ಆ ರೀತಿ ಹೇಳಿದಾರೆ ಅಂತಂದ್ರೆ ಏನೋ ಒಂದು ವೆರಿಫಿಕೇಶನ್ ಮಾಡಿರ್ತಾರೆ. ಸೊ ಹಾಗಾಗಿ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ತೋರಿಸಿ ಇವರು ಮದುವೆ ಆಗಿದ್ದಾರೆ. ಹಾಗಾದ್ರೆ ಒರಿಜಿನಲ್ ಐಡೆಂಟಿಟಿಯಿಂದನೇ ಮದುವೆ ಆಗ್ಬೋದಿತ್ತು, ಯಾಕೆ ಫೇಕ್ ಡಾಕ್ಯುಮೆಂಟ್ಸ್ನ ತೋರಿಸ್ಬೇಕಾಯಿತು? ಒಂದು ಹಿಂದೂ ಮುಸ್ಲಿಂ ಅನ್ನೋ ಒಂದು ಕಾರಣ ಇರ್ಬೋದು, ಅಥವಾ ಯಾವುದಾದ್ರೂ ಪರ್ಸನಲ್ ಇಶ್ಯೂಸ್ ಇರ್ಬೋದು. ಅದು ಇಲ್ಲ ಅಂತಂದ್ರೆ ಈ ಜಾತಿ ಭೇದ ಇರೋದ್ರಿಂದ, ಕ್ಯಾಸ್ಟ್ ಇಶ್ಯೂಸ್ ಇರೋದ್ರಿಂದ ನಮಗೆ ಮಾಡಿಸೋದಿಲ್ಲ, ಸೊ ಹಾಗಾಗಿ ನಾವು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ತೋರಿಸ್ಬೇಕಾಗತ್ತೆ, ಇಲ್ಲ ಅಂತಂದ್ರೆ ನಮಗೆ ಮಾಡಿಸೋದಿಲ್ಲ ಅನ್ನೋ ಒಂದು ಕಾರಣಕ್ಕೂ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಿ ಮದುವೆ ಮದುವೆ ಆಗಿರ್ಬೋದು. ಅದೂ ಇಲ್ಲ ಅಂತಂದ್ರೆ ಇವ್ರು ಹೇಳೋ ಪ್ರಕಾರ ಲವ್ ಜಿಹಾದೇ ಆಗಿರ್ಬೋದು, ಏನೋ ಮಾಡಬೇಕು ಅಂತ. ಎಲ್ಲ ಕೂಡ ಅಂತೆ ಕಂತೆಗಳಲ್ಲೇ ಉಳ್ಕೊಳ್ಳುತ್ತೆ. ಯಾಕೆ ಅಂತಂದ್ರೆ ಇದನ್ನ ಸ್ವತಃ ಅವ್ರುಗಳೇ ಕ್ಲಾರಿಟಿ ಕೊಡಬೇಕು. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಈ ಹುಡುಗ ಎಲ್ಲೂ ಕೂಡ ಮಾತಾಡಿಲ್ಲ, ಬಟ್ ಆ ಹುಡುಗಿ ಮಾತಾಡಿದಾಳೆ. ಯಾರು ಮದುವೆ ಆಗಿರ್ತಕ್ಕಂಥ ಹುಡುಗಿ. ಆ ಹುಡುಗಿ ಮಾತಾಡಿರ್ತಕ್ಕಂಥ ಒಂದು ಬೈಟ್ ಇದೆ, ಅದನ್ನ ನೋಡ್ಕೊಂಬನ್ನಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗಾಯತ್ರಿ ಜಾಲಿಯಾಳ್ ಮಾತಾಡ್ತೀನಿ. ಇತ್ತೀಚೆಗೆ ನನ್ನ ಬಗ್ಗೆ, ನನ್ನ ಗಂಡನ ಬಗ್ಗೆ ಮೂಕಳೆಪ್ಪ ಲವ್ ಜಿಹಾದ್, ಮೂಕಳೆಪ್ಪ ಲವ್ ಜಿಹಾದ್ ಅಂತ ಏನೋ ಸುದ್ದಿ ಆರೋಪ ಹೊರಸಾತಾರ. ಅದೆಲ್ಲ ಸುಳ್ಳು. ಲವ್ ಜಿಹಾದ್ ಏನೂ ಆಗಿಲ್ಲ. ನಾ ಸ್ವ ಇಚ್ಛೆಯಿಂದ ಇಬ್ರು ಪ್ರೀತಿಸಿ ಮದುವೆ ಆಗೇವಿ, ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗೇವಿ. ಆಮೇಲೆ ನಮ್ಮವ್ವ ನ್ಯೂಸ್ ಮುಂದೆ, ಮೀಡಿಯಾ ಮುಂದೆ ಏನೇನೋ ಸುಳ್ಳು ಆರೋಪ ಹೇಳತ್ತಾಳ, ಏನೇನೋ ಸ್ಟೇಟ್ಮೆಂಟ್ ಕೊಡತ್ತಾಳ, ಅದೆಲ್ಲ ಸುಳ್ಳು ಸುದ್ದಿ. ನಮ್ಮವ್ವ ಮದುವೆ ಆದ್ಮೇಲೆ ಎಷ್ಟೋ ಸಪೋರ್ಟ್ ಮಾಡ್ಯಾಳ ನಮಗೆ. ಆ ಸಪೋರ್ಟ್ ಮಾಡಿದೆಲ್ಲ ಪ್ರೂಫ್ ನನ್ನ ಕಡೆ ಐತಿ, ಅಪ್ಲೋಡ್ ಮಾಡ್ತೀನಿ, ನಾನು ನಿಮಗೆಲ್ಲ ತಿಳಿಸ್ತೇನೆ ಅಂತ ಅದೇನು ಪ್ರೂಫ್ ಅಂತಂದು. ಈಗ ಯಾರು ಮಾತು ಕೇಳಂಗೆ ಮಾಡತ್ತಾಳ ಗೊತ್ತಿಲ್ಲ, ಯಾರು ಮೈಂಡ್ ವಾಶ್ ಮಾಡ್ಯಾರಂತೂ ಗೊತ್ತಿಲ್ಲ. ಆಮೇಲೆ ಹುಡುಗಿ ಮೈಂಡ್ ವಾಶ್ ಮಾಡಿ ಮೂಕಳೆಪ್ಪ ಕರ್ಕೊಂಡು ಹೋಗ್ಯಾನ ಅಂತ ಹೇಳತ್ತಾರ. ನನಗೆ ಯಾರು ಮೈಂಡ್ ವಾಶ್ ಮಾಡಿಲ್ಲ, ಏನು ಮಾಡಿಲ್ಲ. ನಾ ಸ್ವ ಇಚ್ಛೆಯಿಂದ ಇವ್ರ ಕಡೆ ಬಂದೀನಿ. ಆಮೇಲೆ ನನಗೆ, ನನ್ನ ಗಂಡಗ, ನನ್ನ ಗಂಡನ ಫ್ಯಾಮಿಲಿಗೆ ಏನಾದರೂ ಅಪಾಯ ಆದ್ರೆ ಕಾನೂನಿಂದ ನಂಗೆ ನ್ಯಾಯ ಸಿಗ್ಬೇಕಂತ ಕೇಳ್ಕೊತೀನಿ. ನೀವು ಮಾತ್ರ ಏನು ನಂಬಕ್ ಹೋಗ್ಬೇಡ್ರಿ. ಈ ಸುದ್ದಿ ಏನೋ ಸುಳ್ಳು ಸುಳ್ಳು ಹೇಳಾಕತ್ತಾರ. ನಮ್ಮ ನಮ್ಮ ಅವ್ವ ಅಪ್ಪಗ ಮೈಂಡ್ ವಾಶ್ ಮಾಡಿ ಅವ್ರೇನೋ ಸುಳ್ಳು ಸುದ್ದಿ, ಸುಳ್ಳು ಸ್ಟೇಟ್ಮೆಂಟ್ ಕೊಡ್ಸಾತಾರ. ಇದನ್ನು ನಂಬಬೇಡ್ರಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಹಾ, ನೋಡಿದ್ರಲ್ಲ, ಆ ಒಂದು ವಿಡಿಯೋದಲ್ಲಿ ಸ್ವತಃ ಹುಡುಗಿ ಹೇಳೋ ಪ್ರಕಾರ ನನಗೆ ಯಾರು ಕೂಡ ಫೋರ್ಸ್ ಮಾಡಿಲ್ಲ, ನನ್ನನ್ನು ಯಾರು ಕೂಡ ಟ್ರ್ಯಾಪ್ ಮಾಡಿಲ್ಲ, ನಾನೇ ಸ್ವಂತ ಸ್ವ ಇಚ್ಛೆಯಿಂದ ಬಂದು ಮದುವೆ ಆಗಿದ್ದೀನಿ. ಮೂಕಳೆಪ್ಪ ಲವ್ ಜಿಹಾದ್ ಅನ್ನೋದನ್ನ ದಯವಿಟ್ಟು ಅಪ್ಸಕ್ ಹೋಗ್ಬಿಡಿ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ನೀವು ನನ್ನ ಗಂಡನಿಗೆ ಏನಾದರೂ ತೊಂದರೆ ಮಾಡಿದ್ದೇ ಆದ್ರೆ ಅದಕ್ಕೆ ಏನು ಕಾನೂನು ಕ್ರಮ ತಗೋಬೋದು, ಅದನ್ನ ತಗೊಳ್ಳೋದಕ್ಕೆ ನಾನು ಸಿದ್ಧ ಇದ್ದೇನೆ. ದಯವಿಟ್ಟು ಯಾರು ಕೂಡ ನಮಗೆ ತೊಂದರೆ ಮಾಡಬೇಡಿ ಅನ್ನೋ ರೀತಿ ಆ ಹುಡುಗಿ ಹೇಳ್ಕೊಂಡಿದ್ದಾಳೆ. ಸೊ ಈ ಒಂದು ವಿಚಾರ ನೋಡಿದ್ಮೇಲೆ ನಿಮಗೆಲ್ಲ ಅನ್ಸಿರುತ್ತೆ, ಇದಕ್ಕೆ ಸ್ವತಃ ಹುಡುಗಿ ಒಪ್ಕೆನೇ ಇದೆ, ಅವಳು ನಕ್ಕೊಂಡು ಮಾತಾಡ್ತಾ ಇದ್ದಾಳೆ ಅಂದಮೇಲೆ ಇದಕ್ಕೆ ಯಾಕೆ ನಾವು ಅಪೋಸಿಟ್ ಆಗಬೇಕು ಅಂತ ನಿಮ್ಗೆ ಅನ್ಸ್ಬೋದು. ಹಾಗಾದ್ರೆ ಈ ಒಂದು ವಿಚಾರನ ತಗೊಂಡೋಗಿ ಪೊಲೀಸ್ನವ್ರ ಮುಂದೆ ಇಟ್ಟಾಗ ಪೊಲೀಸ್ನವ್ರು ಏನ್ ಮಾತಾಡಿದಾರೆ ಅಂತ ಗೊತ್ತಾಗ್ಬೇಕಲ್ವಾ? ಯಾಕೆಂದ್ರೆ ಯಾವುದೇ ಒಂದು ಕೇಸ್ ಆದ್ರೂ ಕೂಡ ಪೊಲೀಸ್ನವ್ರ ಹತ್ರನೇ ಹೋಗೋದು. ಈಗ ಪೊಲೀಸ್ ಕಂಪ್ಲೇಂಟ್ ಅಂತ ಮಾಡಿದಾಗ ಪೊಲೀಸ್ನವ್ರು ಯಾವ ರೀತಿ ರಿಯಾಕ್ಟ್ ಮಾಡಬೇಕು? ಓಕೆ, ಲವ್ ಜಿಹಾದ್ ಆಗಿದೆನಾ, ಓಕೆ ಕರ್ಕೊಂಡು ಬನ್ನಿ ಹಾಗೆ ಹೀಗೆ ಅಂತ ಹೇಳ್ಬೇಕು. ಬಟ್ ಇಲ್ಲ, ಇಲ್ಲಿ ಯಾವುದೇ ಒಂದು ಮದುವೆ ಅಂತ ಆದಾಗ ಏಯ್ಟೀನ್ ಪ್ಲಸ್ ಆಗಿದ್ರು ಟ್ವೆಂಟಿ ಒನ್ ಪ್ಲಸ್ ಆಗಿದ್ರು ಅಂತಂದಾಗ ಅಲ್ಲಿ ಬರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಸ್ವತಃ ಅವರು ಮೆಜಾರಿಟಿಗೆ ಬಂದಾಗ ಅವರ ಒಂದು ಇಷ್ಟದ ಪ್ರಕಾರ ಇಷ್ಟಪಟ್ಟ ವ್ಯಕ್ತಿಯನ್ನ ಮದುವೆ ಆಗುವಂತ ಹಕ್ಕು ಎಲ್ರಿಗೂ ಇದೆ ಅಂತ ಕಾನೂನು ಹೇಳುತ್ತೆ. ಹಾಗೆ ಬಲವಂತ ಆಗಿದ್ದೆ ಆದ್ರೆ ಅದಕ್ಕೆ ಸಂಬಂಧಪಟ್ಟಂತ ಅದಕ್ಕೆ ಸೂಟೇಬಲ್ ಆಗ್ತಕ್ಕಂಥ ಶಿಕ್ಷೆನ ಅನುಭವಿಸೋದಕ್ಕೆ ಎಲ್ಲರೂ ಕೂಡ ರೆಡಿ ಆಗ್ಬೇಕು. ಈಗ ಒಂದೇ ಒಂದು ಮಾತು ಹುಡುಗಿ ಹೌದು ಇಲ್ಲ ಆಗಿದೆ ಲವ್ ಜಿಹಾದ್ ಅನ್ನೋ ಒಂದು ಮಾತನ್ನು ಒಂದು ಸಲ ಹೇಳಿದ್ರೆ ಮೂಕಳೆಪ್ಪ ಲೈಫ್ ಇವತ್ತಿಗೆ ಕ್ಲೋಸ್, ಮುಗಿದೋಯ್ತು. ಸೊ ಆ ಹುಡುಗಿ ಹೇಳ್ತಾ ಇರ್ತಕ್ಕಂಥದ್ದು ನನಗೆ ಯಾವುದೇ ತರದ ತೊಂದರೆ ಇಲ್ಲ, ನಾನಾಗ ನಾನೇ ಸ್ವಂತ ಸ್ವ ಇಚ್ಛೆಯಿಂದ ನಾನು ಬಂದಿದ್ದು ಅಂತ ಹೇಳ್ತಿದ್ದಾಳೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಪೊಲೀಸ್ನವ್ರು ಏನ್ ಹೇಳಿದಾರೆ ಅಂತ ಗೊತ್ತಾಗ್ಬೇಕಲ್ವಾ, ನೋಡ್ಕೊಂಡು ಬನ್ನಿ.
ಯೂಟ್ಯೂಬಲ್ಲಿ ವಿಡಿಯೋ ಮಾಡಲಿಕ್ಕೆ ಒಡನಾಟ ಇದ್ದಂಥ ವ್ಯಕ್ತಿ ಅವರ ಕುಟುಂಬ ಸಮೇತರಾಗಿ ಬಂದು ಬಲವಂತವಾಗಿ ನನ್ನ ಮಗಳನ್ನು ಒತ್ತಾಯಪೂರ್ವಕವಾಗಿ ಇಲ್ಲಿಂದ ಮನೆಯಿಂದ ಕರ್ಕೊಂಡು ಹೋಗಿದ್ದಾರೆ, ಮತ್ತು ಮದುವೆ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಆರೋಪಿಸಿದ್ದಾರೆ. ಮತ್ತು ಅದನ್ನು ಪ್ರಶ್ನೆ ಮಾಡಿದ್ದಕ್ಕೆ ನಮಗೆ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಪ್ರಕರಣ ಓಲ್ಡ್ ಹುಬ್ಳಿ ಪೊಲೀಸ್ ಠಾಣಾ ಸರದಲ್ಲಿ ದಾಖಲಾಗಿದೆ. ಆ ಪ್ರಕರಣದ ತನಿಖೆ ನಡೀತಾ ಇದೆ. ಮತ್ತು ಇದರಲ್ಲಿ ಮೂರು ಆಸ್ಪೆಕ್ಟ್ಸ್ ಇದೆ. ಕಂಪ್ಲೇಂಟು, ಪೇರೆಂಟ್ಸ್ ಇದ್ದಾರೆ, ಹುಡುಗಿ ತಂದೆ ತಾಯಿ, ವಿಕ್ಟಿಮ್. ಕಂಪ್ಲೇಂಟ್ಸ್ ಅವ್ರು ನೀಡಿರೋ ಫಿರ್ಯಾದ ಪ್ರಕಾರ ಹುಡುಗಿ ವಿಕ್ಟಿಮ್ ಇಲ್ಲಿ ಅವಳ ಇಚ್ಛೆ ವಿರುದ್ಧ ಬಲವಂತ ಕರ್ಕೊಂಡು ಹೋಗಿದ್ದಾರೆ ಅಂತ ಆರೋಪಿಸಿದ್ದಾರೆ. ಮತ್ತು ಆರೋಪಿಗಳು ಈ ಪ್ರಕರಣದಲ್ಲಿ ಆ ಹುಡುಗಿ ಯಾರ ಜೊತೆ ಮದುವೆ ಆಗಿದ್ದಾಳೆ ಮತ್ತು ಅವರ ಕುಟುಂಬ ಸದಸ್ಯರಿಂದ ಅವ್ರ ಮೇಲೆ ಆರೋಪ ಮಾಡಿದ್ದಾರೆ ಈ ರೀತಿ. ಸೊ ಅವ್ರನ್ನ ಹುಡುಗಿನ ರೆಸ್ಕ್ಯೂ ಮಾಡುವಂಥದ್ದು ಮತ್ತು ಆರೋಪಿಗಳನ್ನ ವಶಕ್ಕೆ ತಗೊಳ್ಳುವಂಥ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ನಿರತರಾಗಿದ್ದಾರೆ. ಅವ್ರ ವಶಕ್ಕೆ ಸಿಕ್ಕ ಮೇಲೆ ಅವರೇನು ಮತ್ತೆ ಫರ್ದರ್ ಹೇಳಿಕೆಯನ್ನು ಕೊಡ್ತಾರೆ, ಅವರೇನು ತನಿಖೆಯಲ್ಲಿ ಸತ್ಯಾಸತ್ಯತೆ ವ್ಯಕ್ತಪಡಿಸ್ತಾರೆ, ಅದರ ಮೇಲೆ ತನಿಖೆಯನ್ನು ಮುಂದುವರಿಸಲಾಗುತ್ತೆ. ಇದರಲ್ಲಿ ವಿಡಿಯೋ ಒಂದು ಹುಡುಗಿ ರಿಲೀಸ್ ಮಾಡಿದ್ದಾಳೆ, ನನ್ನ ಸ್ವಇಚ್ಛೆಯಿಂದ ಮದುವೆ ಆಗಿರುವಂಥದ್ದು ಮತ್ತು ನಮ್ಮ ಕುಟುಂಬ ಸದಸ್ಯರೆಲ್ಲ ಮೊದಲು ಸಪೋರ್ಟ್ ಮಾಡಿದ್ರು, ಇವಾಗ ಯಾರೋ ಬ್ರೈನ್ ವಾಶ್ ಮಾಡಿದ್ದಾರೆ, ಅದು ಒತ್ತಡದಿಂದ ಈ ಥರ ಹೇಳ್ತಾ ಇದ್ದಾರೆ ಅಂತಂದು ಅದ್ರ ಮೇಲೆ ಸ್ಟೇಟ್ಮೆಂಟ್ ತೊಗೊಂಡು ಕೇಸ್ ಕ್ಲೋಸ್ ಮಾಡಿ ಅಂತಂದು ಅವರ ಸಂಬಂಧಪಟ್ಟ ಕೆಲ ವಕೀಲರು ಸಂಪರ್ಕ ಮಾಡಿದ್ದಾರೆ. ಬಟ್ ಹುಡುಗಿ ಒತ್ತಾಯಪೂರ್ವಕ ಕರ್ಕೊಂಡು ಹೋಗಿದ್ದಾರೆ ಅನ್ನುವಂಥದ್ದು ಆರೋಪದಲ್ಲಿರೋದ್ರಿಂದ ಅದೊಂದು ಗಂಭೀರ ಪ್ರಕರಣ ಆಗುತ್ತೆ. ಹಾಗಾಗಿ ಹುಡುಗಿ ನಮ್ಮ ವಶಕ್ಕೆ ಸಿಗಬೇಕು. ಸಿಕ್ಕ ಮೇಲೆ ಹುಡುಗಿ ಏನು ಹೇಳಿಕೆ ಕೊಡ್ತಾರೆ, ಸಂಬಂಧಪಟ್ಟ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನಿದೆ ಅವರ ಅಧಿಕಾರಿಗಳ ಸಮ್ಮುಖದಲ್ಲಿ ಏನು ಹೇಳಿಕೆ ಕೊಡ್ತಾರೆ ಅದು ನಮಗೆ ರಿಲೆವೆಂಟ್ ಆಗುತ್ತೆ. ಸೊ ಹಾಗಾಗಿ ಹುಡುಗಿನ ರೆಸ್ಕ್ಯೂ ಮಾಡುವಂಥದ್ದು ಮತ್ತು ಆರೋಪಿಗಳನ್ನ ವಶಕ್ಕೆ ತಗೊಳ್ಳುವಂಥದ್ದು ಎರಡೂ ಪ್ರಕ್ರಿಯೆಯಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ನಿರತರಾಗಿದ್ದಾರೆ.
ಹಾ, ನೋಡಿದ್ರಲ್ಲ, ಪೊಲೀಸ್ನವ್ರು ಹೇಳೋ ಪ್ರಕಾರ ಆ ಹುಡುಗಿ ಆಡಿಯೋ ಬೈಟನ್ನು ನೋಡಿದ ಮೇಲೆ, I mean video ಬೈಟನ್ನು ನೋಡಿದ ಮೇಲೆ ಪೊಲೀಸ್ನವ್ರು ಹೇಳ್ತಾ ಇದ್ದಾರೆ ಆ ಹುಡುಗಿ ಎಲ್ಲೋ ಕೂತ್ಕೊಂಡು ವಿಡಿಯೋ ಬೈಟ್ ಮೂಲಕ ನಾನು ಸ್ವಂತ ಸ್ವ ಇಚ್ಛೆಯಿಂದ ನಾನು ಮದುವೆ ಆಗಿದ್ದೀನಿ, ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಅವರಿಂದ ನನಗೆ ಯಾವುದೇ ರೀತಿ ಪ್ರೆಷರ್ ಇಲ್ಲ, ಅವರು ನನ್ನನ್ನು ಫೋರ್ಸ್ಫುಲಿ ಏನು ಮದುವೆ ಆಗಿಲ್ಲ, ನನ್ನನ್ನು ಬಲವಂತವಾಗಿ ಕರ್ಕೊಂಡೋಗಿ ಮದುವೆ ಆಗಿಲ್ಲ, ನಾನೇ ಸ್ವಂತ ಸ್ವ ಇಚ್ಛೆಯಿಂದ ಬಂದು ಮದುವೆ ಆಗಿದ್ದೀನಿ ಅಂತ ಆ ಹುಡುಗಿ ಹೇಳ್ತಾ ಇದ್ದಾಳೆ. ಇದನ್ನ ನಾವು ನಂಬಕ್ಕಾಗಲ್ಲ. ಯಾಕೆ ಅಂದ್ರೆ ಆ ಹುಡುಗಿನೇ ಸ್ವತಃ ನಮ್ಮ ಎದುರುಗಡೆ ಬಂದು ನೋಡಬೇಕಾಗುತ್ತೆ, ನಾವು ಅದನ್ನು ಪರಿಶೀಲಿಸಬೇಕಾಗುತ್ತೆ. ಯಾಕೆ ಅಂತಂದ್ರೆ ಆ ಹುಡುಗಿ ಕಂಡೀಷನ್ ಯಾವ ರೀತಿ ಇದೆ, ಅವಳು ನಿಜವಾಗ್ಲೂ ಚೆನ್ನಾಗಿದ್ದಾಳ, ಅವಳು ನಿಜವಾಗ್ಲೂ ಚೆನ್ನಾಗಿದ್ದೇ ವಿಡಿಯೋ ಮಾಡಿದ್ಲಾ, ಅಥವಾ ಯಾರಾದರೂ ಪಕ್ಕದಲ್ಲಿ ನಿಂತ್ಕೊಂಡು ಎದುರಿಸಿ ಬೆದರಿಸಿ ಒಂದು ವಿಡಿಯೋ ಮಾಡಿಸಿದ್ರ, ಈ ರೀತಿ ಹೇಳು ನಾನು ಚೆನ್ನಾಗಿದ್ದೀನಿ ಅಂತ ಹೇಳು ಅಂತ ಮುಕಳೆಪ್ಪ ಅನ್ನೋ ಹುಡುಗ ಏನಾದರೂ ಪ್ರೆಷರ್ ಹಾಕಿದ್ನ, ಬೆದರಿಕೆ ಹಾಕಿದ್ನ, ಸೊ ಇದನ್ನೆಲ್ಲ ನೋಡಬೇಕಾಗುತ್ತೆ ಅಂತ ಪೊಲೀಸ್ನವ್ರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಹುಡುಗಿ ಹಾಗೆ ಆ ಹುಡುಗ ಇಬ್ಬರೂ ಕೂಡ ಸ್ಟೇಷನ್ ಮೆಟ್ಲು ಹತ್ತಲೇಬೇಕಾಗುತ್ತೆ. ಯಾಕೆ ಅಂತಂದ್ರೆ ಆ ಹುಡುಗನ ವಿರುದ್ಧ ಕೇಸ್ ಆಗಿದೆ.
ಅಲ್ಲಿ ಭಯ ಭಯ ಪಡ್ಕೊಂಡ್ ಮಾಡ್ತೀರಿ, ನಮ್ಮ ಅಮ್ಮಗೆ ಹಿಂಗೆ ಹೇಳ್ರಿ, ನಮ್ಮ ಅಪ್ಪಾಜಿಗೆ ಹಿಂಗೆ ಹೇಳ್ರಿ, ನನ್ನ ಮರ್ಯಾದೆ ಅದು ಅದು ಅನುಮಾನಕ್ಕೆ.
ಅದು ನಂದೇ ಅದು ನಂದೇ ವಾಯ್ಸ್ ಅಂತ ಏನು ಗ್ಯಾರಂಟಿ ಸರ್? ಈಗ ನಾ ಒಂದು ವಾಯ್ಸ್ ರೆಕಾರ್ಡ್ ಬಿಟ್ಟೆ ಅಂದ್ರೆ ಆ ಕಡೆಯಿಂದ ಯಾರೋ ಎಡಿಟ್ ಮಾಡಿ ಏನೇನು ಬಿಡತ್ತಾರ ನನಗೆ ಗೊತ್ತಿಲ್ಲ ಸರ್. ಹಂಗ ಒಂದು ಸಾವಿರ ವಿಡಿಯೋಸ್
ಈಗ ಮತ್ತೆ ನೀವು ತಾಯಿಯವ್ರದ್ದು ಏನಂತ ಗ್ಯಾರಂಟಿ?
ಅಲ್ರಿ ಮೇಡಮ್, ಹಾ, ನಿಮ್ದು ತಾಯಿಯವ್ರದ್ದು ಒಂದು ಆಡಿಯೋ ಇತ್ತು.
ಅದ್ ಗ್ಯಾರಂಟಿ. ಅದು ಗ್ಯಾರಂಟಿ ನನ್ನ ಸೋಷಿಯಲ್ ಮೀಡಿಯಾದ ಇದ್ದಕ್ಕೆ ನಾನು ಗ್ಯಾರಂಟಿ ಅಂತ ಬಿಟ್ಟಿನಿ ಸರ್ ಅದನ್ನ.
ಈಗ ಅದು ನಿಮ್ದು ಆಡಿಯೋ ಅಲ್ಲ.
ಇದು ಇದೆ ಸರ್ ನನ್ನ ಲಾಸ್ಟ್ ಮಾತು ಸರ್. ನಾ ಸ್ವಇಚ್ಛೆಯಿಂದ ಆಗೇನು ಸರ್, ನನ್ನ ಡಿಸಿಷನ್ ಇಂದ ನಾನೇ ಬಂದೇನಿ ಸರ್. ಯಾರು ಫೋರ್ಸಲ್ ಮಾಡಿ, ಯಾರು ಮೈಂಡ್ ವಾಶ್ ಮಾಡಿಲ್ಲ, ಯಾರು ಜೀವ ಬೆದರಿಕೆ ಹಾಕಿಲ್ಲ, ಯಾರು ನನ್ನ ಕಿಡ್ನಾಪ್ ಮಾಡಿಲ್ಲ, ಏನೂ ಇಲ್ಲ. ನಾ ಸ್ವಇಚ್ಛೆಯಿಂದ ಬಂದೀನಿ, ನನ್ನ ಸ್ವಂತ ಬುದ್ಧಿಯಿಂದ ಬಂದೀನಿ, ಯಾರು ಹೇಳ್ಕೊಟ್ಟಿಲ್ಲ, ಏನೂ ಇಲ್ಲ.
ತಂದೆ ತಾಯಿ ಹತ್ರ ವಿಷಯ ಡಿಸ್ಕಸ್ ಮಾಡಿದ್ರ? ಅಲ್ಲ, ನಿಮ್ಮ ತಂದೆ ತಾಯಿ ಹತ್ರ ಈ ವಿಚಾರ ಡಿಸ್ಕಸ್ ಮಾಡಿದ್ರ? ಮದುವೆ ವಿಷಯ?
ಯಾವಾಗ ಡಿಸ್ಕಷನ್ ಮಾಡಿದ್ರಿ ಮೇಡಮ್ ತಂದೆ ತಾಯಿ ಹತ್ರ? ಈ ಈ ಮುಂಚೆ ಡಿಸ್ಕಷನ್ ಮಾಡಿದ್ರ?
ಅದೇ ಸರ್, ಜೂನ್ ಫೈವ್ ಮದುವೆ ಆಗೈತಲ್ಲ ಸರ್, ಜೂನ್ ಫೈವ್ ಅಂದ್ರೆ ಒನ್ ವೀಕ್ ಬಿಫೋರ್ ಮಾತಾಡಿದ್ದೀನಿ.
ಏನಂದಿದ್ರು?
ಅದೇ.
ಒಪ್ಕೊಂಡಿದ್ರ ಮದುವೆಗೆ?
ಹಾಂ ಸರ್, ಇವಾಗ ಅಂದ್ರೆ ಸರ್ ಈಗ ಜೂನ್ ಫೈವ್ ನಾವು ರಿಜಿಸ್ಟರ್ ಮ್ಯಾರೇಜ್ ಆಗಿಂದ ಅದೆಲ್ಲ ಒಪ್ಕೊಂಡು ಫೋನೇ ಮಾತಾಡ್ಕೊಂತಾನೆ ಇದ್ವಿ ಸರ್.
ಅಂದ್ರೆ ಈಗ ತೊಂದರೆ ಸ್ಟಾರ್ಟ್ ಆಗಿ
ಗಂಡನ ಮನೆಗೆ ಹೋಗ್ತೀರಾ, ಸಾಂತ್ವನ ಕೇಂದ್ರಕ್ಕೆ ಹೋಗ್ತೀರಾ?
ಗಂಡ ಮನೆಗೆ ಹೋಗ್ತೀನಿ ಸರ್ ನಾನು.
ರಿಜಿಸ್ಟರ್ ಮ್ಯಾರೇಜ್ ಆಗುವಾಗ ಫೇಕ್ ಡಾಕ್ಯುಮೆಂಟ್ ಕೊಟ್ಟರು, ಅಡ್ರೆಸ್ ಅಂತಾರೆ, ಅದ್ಯಾಕೆ?
ಮುಂಡಗೋಡದ ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟರು.
ಅದೇ ಸರ್, ಏನು ಹೇಳತ್ತೀನಿ ಸರ್ ನಾ ಈಗ ಅದಕ್ಕೆ ಅಂದ್ರೆ ಕ್ಲಿಯರ್ ಆಗಿ ಹೇಳಿದೆ ಸರ್. ಈಗ ಟೂ ಡೇಸ್ ಇಂದ ಏನೇನು ನ್ಯೂಸ್ ಬರತ್ತಲ್ಲ ಸರ್, ಅದೆಲ್ಲ ಫೇಕ್. ಏನೇನೋ ಈ ಕಿಡ್ನಾಪ್ ಅಂತಂದ್ರೆ ಅಪಹರಣ, ಆಮೇಲೆ ಫೇಕ್ ನ್ಯೂಸ್, ಮತ್ತೆ ಇನ್ನೊಂದು ಫೇಕ್ ಡಾಕ್ಯುಮೆಂಟ್ಸ್ ಹೇಳತ್ತಾರ ಸರ್. ನಾವು ಶೂಟ್ ಎಲ್ಲ ಮುಂಡಗೋಡು ಹೋಗಿದ್ದು ಯೂಟ್ಯೂಬ್ ನೋಡಿದ್ರೆ ನಿಮ್ಗೆ ಗೊತ್ತಾಕಿತ್ರಿ ಸರ್.
ಮೇಡಮ್, ಇಲ್ಲಿ ಯಾಕೆ ಧಾರವಾಡ ಜಿಲ್ಲೆಯಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ ಇರಲ್ವೋ ಅಥವಾ ಮುಂಡಗೋಡದಾಗ ಬೇಕಂತ ಆದ್ರೆ ಯಾಕೆ ಮುಂಡಗೋಡದಾಗ ರಿಜಿಸ್ಟರ್?
ಅಲ್ಲಿ ಶೂಟಿಗೆ ಹೋಗೋದು ಬರೋದು ಇತ್ತು ಸರ್. ನಾವು ಅಲ್ಲಿ ಶೂಟ್ ಎಲ್ಲ ಮಾಡಿ ಅದೆಲ್ಲ ನಾವು
ಅಲ್ಲ, ನಿಮ್ಗೆ ಮೇಡಮ್, ನೀವು ಇರೋದೆಲ್ಲ ಹುಬ್ಬಳ್ಳಿ ಧಾರವಾಡನಾಗ ನೀವಲ್ಲೇ ಮದುವೆ ಏನ್ ತಿಳ್ಕೊಬೇಕು ತಂದೆ ತಾಯಿ ಅಂತ?
ತಂದೆ
ಒಂದ್ ಒಂದ್ ನಿಮಿಷ,
ಒಂದು ನಿಮಿಷ, ಒಂದು ನಿಮಿಷ ದಯವಿಟ್ಟು. ಈಗ ಸಬ್ ರಿಜಿಸ್ಟರ್ ಮದುವೆಯಲ್ಲಿ ಅವ್ರು ಅಲ್ಲಿ ಹಾಕಾದ್ರು ಇಲ್ಲಿ ಹಾಕಾದ್ರು ಅನ್ನೋ ಪ್ರಶ್ನೆಗೆ ಇದು ಅವ್ರ ಚಾಯ್ಸ್.
ಅಲ್ಲ, ಸಂಶಯ ಬಂದಿದೆ ಸರ್.
ಅಲ್ಲ, ಇವತ್ತು ಅವ್ರು ಬಂದಿರೋದು, ಇವತ್ತು ಅವ್ರು ಬಂದಿರೋದು. ಅಲ್ಲ, ಅಲ್ಲ, ನನ್ನ ಜೊತೆ ಮಾತಾಡುವಂತೆ. ಈಗ
ಸರ್, ಒಂದು ನಿಮಿಷ ಸರ್, ನೀವು ಮಾತಾಡಿ, ಸರ್,
ತಮ್ಮದು ಸ್ಟೇಟ್ಮೆಂಟ್ ತಗೋತೀವಿ ಸರ್.
ಎಸ್, ನೋಡಿದ್ರಲ್ಲ ಆ ಹುಡುಗಿಯ ಆಡಿಯೋ ಬೈಟ್. ಈಗ ಆ ಹುಡುಗಿ ಹೇಳ್ತಾ ಇದ್ಲು, ನನಗೆ ನನ್ನ ಫ್ಯಾಮಿಲಿ ಪ್ರೆಷರ್ ಇಲ್ಲ, ನನ್ನ ಫ್ಯಾಮಿಲಿಯವರೇ ಒಪ್ಪಿದ್ದಾರೆ, ನನ್ನ ಅವ್ವ ನನ್ನ ತಾಯಿನೇ ನನಗೆ ಸಪೋರ್ಟ್ ಮಾಡಿ ಮಾತಾಡಿರ್ತಕ್ಕಂಥದ್ದು, ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ಪ್ರೂಫ್ಗಳು ನನ್ನ ಹತ್ರ ಇದೆ. ಈಗ ಇವ್ರುಗಳೆಲ್ಲ ನಮ್ಮ ವಿರುದ್ಧ ಎತ್ಕಡ್ತಾ ಇದ್ದಾರೆ, ನನ್ನ ತಾಯಿನ ಮಾತುಗಳ ಮೂಲಕ ಮರಳು ಮಾಡಿ ಅವಳ ಅವಳನ್ನ ಬ್ರೈನ್ ವಾಶ್ ಬ್ರೈನ್ ವಾಶ್ ಮಾಡಿದ್ದಾರೆ. ಸೊ ಹಾಗಾಗಿ ನನ್ನ ತಾಯಿ ಕೂಡ ಅಪೋಸಿಟ್ ಆಗಿದ್ದಾರೆ, ಅವ್ರ ಮಾತು ನಂಬಕ್ ಹೋಗ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಆದರೆ ಅವರ ತಾಯಿ ಹೇಳೋ ಪ್ರಕಾರ ಇದ್ರ ಆಪೋಸಿಟ್ ಆಗಿ ಅವ್ರ ತಾಯಿ ಮಾತಾಡ್ತಾ ಇದ್ದಾರೆ. ನನ್ನ ತಾಯಿಗೆ ಅವಳಾಗವಳೆ ಸ್ವ ಇಚ್ಛೆಯಿಂದ ಮದುವೆ ಆಗಿದ್ದಾಳೆ, ಇದಕ್ಕೆ ನಮ್ಮ ಸಪೋರ್ಟ್ ಇತ್ತು, ನಮ್ಗೆ ಒಪ್ಪಿಗೆ ಇತ್ತು ಅಂತ ಹೇಳಬೇಕು. ಅಂದ್ರೆ ಆ ಹುಡುಗಿ ಹೇಳೋ ಪ್ರಕಾರ ಹೆಂಗೆ ಅಂದ್ರೆ, ನಾವೇ ಒಪ್ಪಿ ಅವಳನ್ನ ಮದುವೆ ಮಾಡಿಸಿದೀವಿ, ನಮಗೆ ಒಪ್ಪಿಗೆ ಇತ್ತು, ಮುಕಳೆಪ್ಪ ಜೊತೆ ಮದುವೆ ಆಗೋದಕ್ಕೆ ನಮ್ಗೆ ಒಪ್ಪಿಗೆ ಇತ್ತು, ಅದಕ್ಕೋಸ್ಕರ ಬಿಟ್ಟಿದೀವಿ, ಸೊ ಇದರಲ್ಲಿ ನಮ್ಮ ಯಾವುದೇ ತರದೊಂದು ಆಕ್ಷೇಪ ಇಲ್ಲ ಅಂತ ಅವ್ರ ತಾಯಿ ಹೇಳ್ಬೇಕು. ಹೇಳಿಲ್ಲ ಅಂತಂದ್ರೆ ಅವಳ ಒಂದು ಲೈಫ್ಗೆ ಪ್ರಾಬ್ಲಮ್ ಆಗುತ್ತೆ. ಯಾವ ಲೈಫ್ ಯಾವ ಲೈಫ್ಗೆ ಪ್ರಾಬ್ಲಮ್ ಆಗುತ್ತೆ? ಯಾರು ಪ್ರಾಬ್ಲಮ್ ಮಾಡ್ತಾರೆ? ಒಂದು ಮುಕಳೆಪ್ಪ ಕಡೆ ಪ್ರಾಬ್ಲಮ್ ಮಾಡಬೇಕು, ಅಥವಾ ಹಿಂದೂ ಸಂಘಟನೆಗಳು ಪ್ರಾಬ್ಲಮ್ ಮಾಡಬೇಕು, ಅಥವಾ ಅವಳ ಒಂದು ಯೂಟ್ಯೂಬ್ ಹೊಗೆ ಹಾಕೋ ಹೊಗೆ ಹಾಕೊಳ್ಳುತ್ತೆ. ಅವಳ ಒಂದು ಯೂಟ್ಯೂಬ್ ಏನಿದೆ, ಹಾಗೆ ಅವಳ ಗಂಡ ಮುಕ್ಳಪ್ಪನ ಒಂದು ಯೂಟ್ಯೂಬ್ ಚಾನಲ್ ಏನಿದೆ, ಇದನ್ನ ಕಂಪ್ಲೇಂಟ್ ಮಾಡಿ ಮುಚ್ಚಿಸ್ತೀವಿ. ಪ್ರತಿ ದಿನ ನೋಡ್ ನೋಡೋಷ್ಟರಲ್ಲಿ ಒಂದೊಂದೇ ಒಂದೊಂದೇ ವಿಡಿಯೋ ಒಂದೊಂದೇ ವಿಡಿಯೋ ಎಗರ್ಕೊಂಡು ಹೋಗುತ್ತೆ. ಅದಾದ ಮೇಲೆ ರಿಯಾಲಿಟಿಗೆ ಬರ್ತಾರೆ, ರೋಡಿಗೆ ಬರ್ತಾರೆ, ಅವಾಗ ಅವಳಿಗೆ ಲೈಫ್ ಏನಂತ ಗೊತ್ತಾಗುತ್ತೆ ಅಂತ ಒಬ್ಬ ವ್ಯಕ್ತಿ ಹೇಳ್ತಾ ಇದ್ದಾರೆ. ಅದೇ ವ್ಯಕ್ತಿ ಇನ್ನೊಂದು ಮಾತು ಹೇಳ್ತಾ ಇದ್ದಾರೆ, ನಿನಗೆ ಇವಾಗ ಗೊತ್ತಾಗ್ತಾ ಇಲ್ಲ, ನಾನೇ ಸ್ವಂತ ಸ್ವ ಇಚ್ಛೆಯಿಂದ ಮದುವೆ ಆಗಿದ್ದೀನಿ ಅಂತ ಇವಾಗ ಹೇಳ್ತಾ ಇದೀಯಾ, ಬಟ್ ಇದು ಒಂದು ಲವ್ ಜಿಹಾದ್, ನಿನಗೆ ಈಗ ಗೊತ್ತಾಗಲ್ಲ, ಮುಂದೊಂದು ದಿನ ನೀನು ಅಫ್ಘಾನಿಸ್ತಾನಕ್ಕೋ ಡೆಲ್ಲಿಗೆ ಹೋಗಿ ನಿನ್ನ ಕರ್ಕೊಂಡು ಹೋಗ್ಬಿಡ್ತಾನೆ, ಆವತ್ತಿನ ದಿನ ನಿನಗೇನಾದರೂ ನನ್ನ ಹೆಲ್ಪ್ ಬೇಕಾಗುತ್ತೆ, ಆವತ್ತಿನ ದಿನ ಬೇಕಾದರೆ ನನ್ನ ಫೇಸ್ಬುಕ್ಕಲ್ಲಿ ನನ್ನ I D ನಾನು ಹೇಳಿರ್ತೀನಿ, ನನಗೆ ಕಾಂಟ್ಯಾಕ್ಟ್ ಮಾಡು, ನಾನು ನಿನಗೆ ಬಂದು ಕಾಪಾಡುವಂಥ ವ್ಯವಸ್ಥೆ ಮಾಡ್ತೀನಿ ಅಂತ ಆ ವ್ಯಕ್ತಿ ಹೇಳ್ತಾ ಇದ್ದಾರೆ. ಓಕೆ, ಇದಿಷ್ಟು ಮುಕಳೆಪ್ಪ ಬಗ್ಗೆ ನಡೆದಿರ್ತಕ್ಕಂಥ ಒಂದು ರಹಸ್ಯವಾದಂಥ ಸ್ಟೋರಿ. ಸೊ ನಾನು ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಈ ಒಂದು ವಿಚಾರ ಇವರಿಬ್ಬರಿಂದ ಹಿಂದೂ ಮುಸಲ್ಮಾನರ ಮಧ್ಯೆ ಯಾವುದೇ ರೀತಿ ದಂಗೆ ಎದ್ದೇಳೋ ರೀತಿ ಆಗಬಾರ್ದು, ಯಾವುದೇ ರೀತಿ ಜಗಳ ಆಗಬಾರ್ದು, ಇದನ್ನ ನಾನು ಕೇಳ್ಕೊತೀನಿ. ಅಫ್ಕೋರ್ಸ್ ಕೊನೆಯದಾಗಿ ಅವ್ರು ನಿಜವಾಗ್ಲೂ ಒಪ್ಪಿ ಮದುವೆ ಆಗಿದ್ದೆ ಆದರೆ ಚೆನ್ನಾಗಿರ್ಲಿ ಅಂತ ಕೇಳ್ಕೊತೀನಿ. ಯಾವುದೇ ರೀತಿ ಲವ್ ಜಿಹಾದ್ ಆಗಿತ್ತು ಅಂದ್ರೂ ಕೂಡ ಅದಕ್ಕೆ ಸರಿಯಾದ ಶಿಕ್ಷೆ ಕೂಡ ಆಗಲಿ ಅಂತ ಕೇಳ್ಕೊತೀನಿ.